Shri ಕಾಶಿ ಪೀಠದ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಜ್ಯೇಷ್ಠ ಮಾಸದ ಪೂಜಾ ನೆರವೇರಿತು. ಹೌದು, ಇಳಕಲ್ ನಗರದ ಅಮರೇಶ್ವರ ಜ್ಯೋತಿರ್ಭವನದಲ್ಲಿ ಜ್ಯೇಷ್ಠ ಮಾಸದ ನಿಮಿತ್ತ ಕಾಶಿ ಪೀಠದ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇಳಕಲ್ ನಗರದ ಶ್ರೀ ಲಲಿತಾ ಬಳಗದವರಿಂದ ಹಾಗೂ ಜಂಗಮ ಜ್ಯೋತಿ ರುದ್ರ ಪಟ್ಟಣ ಮಹಿಳಾ ಬಳಗದವರಿಂದ ರುದ್ರ ಪಾರಾಯಣ ಮಾಡಿದ್ದರು. ನಂತರ ಜಗದ್ಗುರುಗಳ ಆಶೀರ್ವಾದ ಪಡೆಯಲಾಯಿತು. ಕಾಶಿ ಪೀಠದ ಜಗದ್ಗುರು ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ರುದ್ರಪಠಣದ ಬಗ್ಗೆ ಸವಿಸ್ತಾರವಾಗಿ ಇಳಕಲ್ ನಗರದ ಭಕ್ತರಿಗೆ ಆಶೀರ್ವದಿಸಿದರು. Shivakumar Kembavi Hiremath, N K S T V four news bureau, Ilkal.
ಇದು ಅವಾಗ ಶಿವಾನಂದ ಸ್ವಾಮಿಗಳೇ ವೈದಿಕತ್ವವನ್ನು ವಹಿಸಿ ಶ್ರೀರುದ್ರ, ಲಿಂಗಾಷ್ಟಕ, ನಾಮಾವಳಿ ಮುಂತಾದ ಸ್ತೋತ್ರಗಳನ್ನು ಹೇಳ್ತಾ ಇದ್ರು. ಬಹುತೇಕ ಆ ಯೋಗ ಮತ್ತು ಭಾಳ ದಿವಸಕ್ಕೆ ಇವತ್ತು ಅವರಿಗೆ ಪ್ರಾಪ್ತಿಯಾಗಿದೆ. ರುದ್ರ ಅನ್ನೋದ್ರ ಬಗ್ಗೆ ಅವರು ಹೇಳಿದರು, ನಾಲ್ಕು ವೇದಗಳ ಸಾರ ಅಂದ್ರೆ ಶ್ರೀರುದ್ರ. ಒಂದು ಸರಿ ಶ್ರೀರುದ್ರವನ್ನ ಪಠನ ಮಾಡಿದ್ರೆ ನಾಲ್ಕು ವೇದಗಳನ್ನು ಓದಿದ ಪುಣ್ಯ ಫಲ ನಮಗೆಲ್ಲ ಪ್ರಾಪ್ತಿಯಾಗ್ತದೆ. ಒಂದು ಕಾಲ ಇತ್ತು, ವೈದಿಕ ಮಂತ್ರಗಳನ್ನು ಹೆಣ್ಣು ಮಕ್ಕಳು ಓದಬಾರದು ಅನ್ನುವಂಥ ಒಂದು ಕಾಲ ಇತ್ತು. ಆದರೆ ಈಗ ಒಂದು ಸಮಾಜದೊಳಗ ಸಮಾನತೆಯ ಒಂದು ಕಾಲ ಗಾಳಿ ಬೀಸ್ತಾ ಇದೆ. ಅದಕ್ಕೆ ರಾಜಕೀಯ ಜನರು ಕೂಡ ನಿಮ್ಗೊಂದಿಷ್ಟು ಪರ್ಸೆಂಟೇಜ್ ಕೊಡಕತ್ತಾರ. ಎಷ್ಟು ಕೊಟ್ಟಾರ? ಮೂವತ್ತ್ಮೂರ ಅಂತೂ ಇನ್ನೊಂದು ಇಪ್ಪತ್ತು ಕಡಿಮೆ ಕೊಟ್ರ. ಆದರೆ ಶಿವ ಏನದನಲ್ಲ, ಸಮಾನತೆಯ ಹರಿಕಾರ. ಜಗತ್ತಿಗೆ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ದೇವರಂದ್ರೆ ಶಿವ.
ಒಂದು ಸಾರಿ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಮೂರು ಮಂದಿ ಒಂದು ಜಾಗದಾಗ ಕೂತ್ಕೊಂಡಿದ್ರು. ಇಬ್ಬರಕ್ಕಿಂತ ಹೆಚ್ಚು ಹೆಣ್ಮಕ್ಳು ಒಂದು ಜಾಗದಾಗ ಕೂಡಿದ್ರಂದ್ರ ಒಂದೇನಾದ್ರೂ ಅನಾಹುತ ಆಗೇ ಬಿಡ್ತದೆ. ಅವ್ರು ಕೂತ್ಕೊಂಡು ಏನು ವಿಚಾರ ಮಾಡಿದ್ರು, ನಮ್ಮ ಯಜಮಾನ್ ಏನದಾರಲ್ಲ ಅವರು ತ್ರಿಮೂರ್ತಿಗಳು, ಒಬ್ಬ ಸೃಷ್ಟಿಕರ್ತ, ಒಬ್ಬ ಪಾಲನಕರ್ತ, ಒಬ್ಬ ಸಂಹಾರಕರ್ತ. ಇವರು ತಮ್ಮ ತಮ್ಮ ಕಾರ್ಯಕ್ಕಾಗಿ ಜಗತ್ತಿನಲ್ಲಿ ಎಲ್ಲ ಕಡೆ ಸಂಚಾರ ಮಾಡ್ಕೊಂಡು ಇರ್ತಾರೆ. ನಾವು ಮನೆಗೆ ಇರ್ತೀವಿ, ಅವರೆಲ್ಲ ಕಡೆ ಹೊಕ್ಕಾರ. ಅದಕ್ಕೆ ನಾವು ಅವ್ರ ಜೊತೆಗೆ ಹೋಗ್ಬೇಕಲ್ಲ, ನಮ್ಮನ್ನು ಅವ್ರು ಕರ್ಕೊಂಡು ಹೋಗಂಗಿಲ್ಲ. ಮತ್ತೇನು ಮಾಡೋದು, ಸ್ಟ್ರೈಕ್ ಮಾಡೋಣ ಅಂದ್ರು. ಸ್ಟ್ರೈಕ್ ಮಾಡೋದು ಎಲ್ಲ ಸಿಗ್ತದಂತ ತಿಳ್ಕೊಂಡು ತಮ್ಮ ತಮ್ಮ ಲೋಕದಲ್ಲಿ ಎಲ್ಲರೂ ಸ್ಟ್ರೈಕ್ ಮಾಡಿದ್ರು. ಮೊಟ್ಟ ಮೊದಲು ಬ್ರಹ್ಮಲೋಕದಲ್ಲಿ ಸರಸ್ವತಿ ಬುದ್ಧಿವಂತೆಲ್ಲ ಯಾಕೆ ಮೊದಲು ಚಾಲು ಮಾಡಿದ್ರು. ಬ್ರಹ್ಮ ಅಂದ, ಏನಪ್ಪ ಅವತ್ತು ಮನಿ ವಾತಾವರಣ ಎಲ್ಲ ಚೇಂಜ್ ಆಗ್ಯದಲ್ಲ, ಸಂತೋಷ ಸಮಾಧಾನ ಹೋಗಿ ಎಲ್ಲ ಟೆನ್ಷನ್ ಬಂದ್ಬಿಟ್ಟದಲ್ಲ, ಏನಾಗ್ಯದ ಕೇಳ್ದ ಬ್ರಹ್ಮ ಸರಸ್ವತಿಗೆ, ಯಾಕೆ ಹಿಂಗ್ಯಾಕ ಮೌನ ಯಾಕೆ? ನಮ್ಮ ಇಚ್ಛಾ ಪೂರ್ತಿ ಮಾಡಿದ್ರೆ ನಾವು ಮಾತಾಡೋದು, ಇಲ್ಲ ಅಂದ್ರೆ ಇನ್ಮೇಲೆ ಕಾಯಂ ಮೌನ ಅಂದ. ಒಂದು ಕಾಯಂ ಮೌನ ಆದ್ರೆ ಭಾಳ ಕಷ್ಟ. ನಿಮ್ದೇನು ಇಚ್ಛಾ ಅದ? ನೀವು ಎಲ್ಲಿ ಹೋಗ್ತೀರಿ ಅಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ಬೇಕು, ನಿಮ್ಮ ದೇಹದಲ್ಲಿ ನಮಗೊಂದು ಜಾಗ ಕೊಡ್ಬೇಕು. ನಾವು ಗುಪ್ತವಾಗಿರ್ತೀವಿ, ಯಾರ ಕಣ್ಣಿಗೆ ಕಾಣಂಗಿಲ್ಲ, ಪರಂತು ನೀವು ಏನು ಮಾಡ್ತಿರಲ್ಲ ನಾವು ನೋಡ್ಕೊಂತ ಇರ್ತೇವೆ. ಅವಾಗ ಬ್ರಹ್ಮದೇವರು ತನ್ನ ನಾಲಿಗೆಯ ತುದಿಯಲ್ಲಿ ಸರಸ್ವತಿಗೆ ಸ್ಥಾನವನ್ನು ಕೊಟ್ಟ, ಜಿಹ್ವಾಗ್ರ ಸ್ಥಾನದಲ್ಲಿ ಸ್ಥಾನವನ್ನು ಕೊಟ್ಟ. ಸರಸ್ವತಿ ಸಕ್ಸಸ್ ಆದ. ಇದು ವಾರ್ತಾ ವೈಕುಂಠಕ್ಕೆ ಬಂತ. ಲಕ್ಷ್ಮಿ ಅಂದ, ನಾನು ಮಾಡೇ ಬಿಡೋನು. ಆಕೆ ಉಪವಾಸ ಮೌನವ್ರತ ಮಾಡಿದ್ಲು. ವಿಷ್ಣು ಭಗವಂತ ಕೇಳಿದ, ಯಾಕೆ? ಬ್ರಹ್ಮದೇವರು ಸರಸ್ವತಿಗೆ ಜಿಹ್ವಾಗ್ರದಲ್ಲಿ ಸ್ಥಾನ ಕೊಟ್ಟಾರ, ನೀವು ನನಗೆಲ್ಲಾದ್ರೂ ಸ್ಥಾನ ಕೊಡಬೇಕು.
ಅವಾಗ ವಿಷ್ಣು ತನ್ನ ವಕ್ಷಸ್ಥಲದಲ್ಲಿ ಸ್ಥಾನವನ್ನು ಕೊಟ್ಟ, ಹೃದಯ ಸ್ಥಾನದಲ್ಲಿ ಸ್ಥಾನವನ್ನು ಕೊಟ್ಟ. ಸ್ವಲ್ಪ ಇನ್ನೊಟ್ಟು ಉದಾರವ, ಬ್ರಹ್ಮನಿಗಿಂತಲೂ ಸ್ವಲ್ಪ ಉದಾರ. ಈ ಸುದ್ದಿ ಕೈಲಾಸಕ್ಕೆ ಹೋಯ್ತು. ಪಾರ್ವತಿ ಅಂದ್ಲು, ಇಬ್ರು ಸಕ್ಸಸ್ ಆಗ್ಯಾರಂದ್ರೆ ನಾನು ಸಕ್ಸಸ್ ಆಗಿ ಹಾಕೀನಿ, ನನ್ನ ಗಂಡಂತೂ ಬೋಳಾಶಂಕರ, ಅವರೆಲ್ಲ ಬಹಳ ಬುದ್ಧಿವಂತರು, ನನ್ನ ಗಂಡಂತೂ ಬೋಳಾಶಂಕರ, ಅವನು ಒಲಿಸ್ಕೊಳ್ಳೇನು ತೊಂದರೆ ಇಲ್ಲ ಅಂತೇಳಿ ಆಕೆ ಮೌನವಾಗಿ ಕೂತ್ಕೊಂಡ್ರು. ಪರಮಾತ್ಮ ಬಂದ, ಯಾಕೆ ಈ ಮೌನ ಯಾಕೆ? ಆಕೆ ಬ್ರಹ್ಮನ ಸ್ಥಾನ ವಿಷ್ಣು ಕೊಟ್ಟಿರ್ತಕ್ಕಂಥದ್ದು ಹೇಳಿದ್ರು, ಹಂಗೆ ನನಗೂ ನಿಮ್ಮ ಸ್ಥಾ ದೇಹದಲ್ಲಿ ಸ್ಥಾನ ಬೇಕು.
ಏನಪ್ಪ ಬಂದ್ರಿಲ್ಲ? ಹಾಂ, ಬಂದ್ರಿಲ್ಲ ಮಮ್ಮಿ? ಮಮ್ಮಿ ಬಂದರು.
ಇಷ್ಟಕ್ಕೆ ಯಾಕೆ ಮೌನ ಮಾಡು, ಸುಮ್ಮನೆ ಕೇಳಿದ್ರೆ ಕೊಟ್ಬಿಡ್ತಿದ್ದೆ. ಬ್ರಹ್ಮ ನಾಲಿಗೆ ತುದಿಯಲ್ಲಿ ಕೊಟ್ಟಾನ, ವಿಷ್ಣು ವಕ್ಷಸ್ಥಲದಲ್ಲಿ ಕೊಟ್ಟಾನ. ಅವರಿಬ್ಬರು ಬಹಳ ಕಂಜೂಸ್ರದಾರ, ಬಹಳ ಕೃಪಣರದಾರ ಅವರು. ಪಾರ್ವತಿನ ಏನ್ ಚಿಂತೆ ಮಾಡಿ ನನ್ನ ಅರ್ಧ ದೇಹವನ್ನು ನಿನಗೆ ಕೊಟ್ಬಿಡ್ತೀನಿ ಅಂತ ಹೇಳ. ಅವಾಗ ಅರ್ಧನಾರೀಶ್ವರ, ಹೆಂಡತಿಗೆ ಅರ್ಧಾಂಗಿನಿ ಅಂತ ಕರೀತಾರೆ. ಈ ಅರ್ಧಾಂಗವನ್ನು ಕೊಟ್ಟಿರ್ತಕ್ಕಂಥ ಮೊದಲ ವಿಶ್ವೇಶಲಿಂಗ ಸಂಭೂತಂ
ಬರಕ್ಕಾಗಲ್ಲ ಅಲ್ಲಿ ಬಿಡು.
ವಿಶ್ವವಿದ್ಯಾ ವಿಬೋಧಕಂ
ಅಲ್ಲ, ಬರ್ರಿಲ್ಲ, ಸನ್ಮಾನ ಮಾಡಿ ಸೋರಿ. ಅವರಿಗೆ ನಮ್ಮ ಕಡೆಯಿಂದ ಸನ್ಮಾನ ಮಾಡಿ ಸೋರಿ.
ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು.
ಪರಿಚಯ ಮಾಡಿ ಸೋರಲ್ಲ.
ಇಳಕಲ್ ನಗರದ
ಇನ್ನ ಮುಗಿಯಲ್ ಲೇಟ್, ಈಗ ಆಶೀರ್ವಚನ ನಡ್ದೈತಿ.
ಶ್ರೀ ಅಮರೇಶ್ವರ ಜ್ಯೋತಿರ್ಭವನದಲ್ಲಿ ಜ್ಯೇಷ್ಠ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ
ಆಯ್ತು, ಈಗ ಬಂದ್ರೆ ಚಲೋ ಆಗುತ್ತೆ. ಹ್ಞೂ, ಅಷ್ಟಾಗುತ್ತೆ.
ಆಧ್ಯಾತ್ಮಿಕ ಆಶೀರ್ವಚನ ವೇದಿಕೆಯಿಂದ
ಅವಸರ ಏನು ಮಾಡಬೇಡ್ರಿ, ಬರ್ರಿ.
ಇಂದಿನ ಪ್ರಾತಃ ಕಾಲ ನೆರವೇರಿರುವ ಕಾಶಿ ಜಗದ್ರುಳವರ ಇಷ್ಟಲಿಂಗ ಮಹಾಪೂಜೆ ಹಾಗೂ ಅಮರೇಶ್ವರ ಭವನದ ಸ್ಫಟಿಕಲಿಂಗದ ರುದ್ರಾಭಿಷೇಕದಲ್ಲಿ ನಿಮ್ಮೆಲ್ಲರಿಗೆ ಸಂಕಲ್ಪಪೂರ್ವಕ ಮಾರ್ಗದರ್ಶನ ಮಾಡಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀ ಶಿವಾನಂದ ಸ್ವಾಮೀಜಿಯವರೇ, ಅತ್ಯಂತ ಶ್ರದ್ಧೆಯಿಂದ ಸ್ವರಬದ್ಧವಾಗಿ ಶ್ರೀರುದ್ರವನ್ನು ಪಠನ ಮಾಡಿರುವ ಲಲಿತಾ ಮಂಡಳದ ಸಮಸ್ತ ತಾಯಂದಿರೇ, ಜೊತೆಗೆ ಇಂದು ಪಾಲ್ಗೊಂಡಿರುವ ಇಳಕಲ್ ನಗರದ ಜಂಗಮ ಜ್ಯೋತಿ ರುದ್ರಮಂಡಳದ ಎಲ್ಲ ತಾಯಂದಿರೇ, ಸಂಕಲ್ಪ ಪೂಜೆಯಲ್ಲಿ ಪಾಲ್ಗೊಂಡಿರುವ ಸದ್ಭಕ್ತರೇ ಹಾಗೂ ತಾಯಂದಿರೇ, ಈ ಅಮರೇಶ್ವರ ಜ್ಯೋತಿರ್ಭವನದಲ್ಲಿ ಬಹಳ ದಿನಗಳ ಹಿಂದೆ ಅಧಿಕ ಮಾಸ ಅನ್ನುವಂಥ ಕಾರ್ಯಕ್ರಮ ಬಂದಾಗ ಇದೇ ಭವನದಲ್ಲಿ ಸಾಮೂಹಿಕವಾಗಿರ್ತಕ್ಕಂಥ ಇಷ್ಟಲಿಂಗ ಪೂಜೆಯನ್ನು ಮಾಡಿದ್ದೆವು. ಅದಾದ ನಂತರ ಮತ್ತೆ ಅಂಥ ಯೋಗ ಬಂದಿರಲಿಲ್ಲ. ಇಲ್ಕಲ್ಲಿನ ಲಲಿತಾ ಮಂಡಳದ ತಾಯಂದಿರು ಕಳೆದ ನಾಲ್ಕಾರು ವರ್ಷಗಳಿಂದ ಪ್ರತಿ ವರ್ಷ ಬಂದು ಜಗದೊಳವರ ಪೂಜೆ ಎಲ್ಲಿರುತ್ತೆ ಅಲ್ಲೇ ರುದ್ರ ಸೇವೆಯನ್ನು ಪಠನ ಮಾಡಿ ಆಶೀರ್ವಾದವನ್ನು ಪಡ್ಕೊಂಡಿದ್ದರು. ಈ ವರ್ಷ ಅದಕ್ಕೊಂದು ವಿಶಾಲ ರೂಪವನ್ನು ಕೊಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಅದರಲ್ಲಿ ಪಾಲ್ಗೊಳ್ಳಬೇಕಂತ ತಿಳ್ಕೊಂಡು ಇವತ್ತು ಪ್ರಾತಃ ಕಾಲ ಆ ರುದ್ರ ಪೂಜೆಯನ್ನು ನಾವೆಲ್ಲ ಇಟ್ಕೊಂಡಿದ್ವಿ. ನಿಮ್ಮ ಜೊತೆಗೆ ಇನ್ನೊಂದು ಹೊಸ ಗುಂಪು, ಹೊಸ ಹಳದೇ ಇರ್ಬೋದು, ನಮಗೆ ಗುರುತಿಲ್ಲ ಅಷ್ಟೇ, ಇವತ್ತು ಗುರುತಾಗಿದೆ. ಇಲ್ಕಲ್ಲಿನ ಜಂಗಮ ಜ್ಯೋತಿ ಮಹಿಳಾ ಮಂಡಳದವರು ಕೂಡ ನಿಮ್ಮ ಜೊತೆಗೆ ಪಾಲ್ಗೊಂಡು ರುದ್ರವನ್ನು ಪಠನ ಮಾಡಿದ್ದಾರೆ. ನಿಮ್ಮ ಎರಡೂ ಸಂಘದ ಎಲ್ಲ ಸದಸ್ಯರಿಗೆ ಅನಂತ ಮಂಗಲಾಶೀರ್ವಾದಗಳನ್ನು ದಯಪಾಲಿಸ್ತಾ ಇದ್ದೇವೆ. ನಮ್ಮ ಶಿವಾನಂದ ಸ್ವಾಮಿಗಳು ವೇದಾಂತಿಗಳು ಹೌದು, ಶ್ರೇಷ್ಠ ವೈದಿಕರು ಕೂಡ ಹೌದು.